ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ಅರಶಿನ ಎಲೆಯಲ್ಲಿ ಮುಳ್ಳು ಸೌತೆ ಕಡುಬು ಮಾಡ್ತಾ ಇದ್ದೇನೆ. ಅದು ಕೂಡ ವಿಧ ವಿಧವಾಗಿ ತುಂಬ ಕ್ರಿಯೇಟಿವ್ ಆಗಿ ಬೇರೆ ಬೇರೆ ರೀತಿಯಲ್ಲಿ ಕಡುಬನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಕೂಡ ತೋರಿಸ್ಕೊಡ್ತಾ ಇದ್ದೇನೆ. ತುಂಬಾ ಸಖತ್ತಾಗಿ ಟೇಸ್ಟಿಯಾಗಿರುವಂಥ ಕಡುಬು, ಸಿಹಿ ಕಡುಬು, ಪಾತೋಳಿ ಇದೆಲ್ಲ ತುಂಬ ಮಂದಿ ಮಾಡ್ತೇವೆ ನಾವು. ಆದರೆ ಇವತ್ತು ಸ್ವಲ್ಪ ಸಿಹಿ ಅಲ್ಲ, ಖಾರವಾಗಿ ಯಾವ ರೀತಿ ಮಾಡ್ಬೋದು, ತುಂಬ ಖಾರ ಅಲ್ಲ, ಇದಕ್ಕೆ ಚಟ್ನಿ ಕೂಡ ಬೇಕಂತಿಲ್ಲ, ಹಾಗೇ ತಿನ್ಬೋದು. ತುಪ್ಪ ಹಾಕಿ ಬಿಸಿ ಬಿಸಿ ಕಡುಬು ಈ ಥರ ಒಂದು ಎಷ್ಟು ಸಾಫ್ಟಾಗಿರ್ತದೆ, ತುಂಬ ಸೂಪರ್ ಆಗಿರ್ತದೆ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಏನೇ ಮಾಡಿದರೂ ಒಂದು ಆಸ್ವಾದಿಸ್ತಾ ತಿನ್ನಿ, ಒಟ್ರಾಶಿ ಮಾಡಬೇಡಿ. ಅದನ್ನು ಚೆನ್ನಾಗಿ ಅನುಭವಿಸ್ತಾ ಆಸ್ವಾದಿಸ್ತಾ ಟೇಸ್ಟನ್ನು ನೋಡಿಕೊಂಡು ಅದನ್ನು ಫೀಲ್ ಮಾಡಿಕೊಂಡು ತಿನ್ನಿ. ಯಾಕಂದರೆ ಎಲ್ಲರೂ ಮಾಡುವಂಥದ್ದು ಹೊಟ್ಟೆಗಾಗಿ ಅಲ್ಲ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ನಾವು ಹೇಳ್ತೇವೆ. ಹಾಗೆಯೇ ತಿಂಡಿ ಕೂಡ ಅದೇ ರೀತಿ ಹೊಟ್ಟೆ ಫುಲ್ ಅಂತ ಅನಿಸ್ಬೇಕು ಒಮ್ಮೆ ತಿಂದರೆ. ಸಖತ್ ರುಚಿಯಾಗಿ ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಮುಳ್ಳು ಸೌತೆ ಅರಶಿನ ಎಲೆಯ ಖಾರ ಕಡುಬು ಮಾಡಲಿಕ್ಕೆ ನಾನಿಲ್ಲಿ ಎರಡೂವರೆ ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ಚೆಂದ ಮಾಡಿ ತೊಳೆದು, ಒಂದು ಮೂರು ನೀರಲ್ಲಾದರೂ ತೊಳೆದು, ಆಮೇಲೆ ಈ ರೀತಿ ತೂತೂತಿರುವಂಥ ಜಾಲರಿ ಪಾತ್ರೆಗೆ ಹಾಕ್ಕೊಂಡು ಅದು ನೀರು ಬಸಿಯೋ ತನಕ ಇಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ನೀರು ಬಸಿಯೋದು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಆಮೇಲೆ ಇದನ್ನು ನಾವು ಇದಂದರೆ ರವ ರವ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಹೇಳೋದು. ನೀವು ಅಕ್ಕಿಯನ್ನು ಅಕ್ಕಿ ರವೆಯನ್ನು ಯೂಸ್ ಮಾಡಿ ಮಾಡ್ಬೋದು, ಬಟ್ ಅಕ್ಕಿಯನ್ನೇ ನೀವು ಈ ರೀತಿ ರವೆ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಇದು. ಹಾಗೆ ಈಗ ನೀರೆಲ್ಲ ಬಸಿಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಒಂದು ಒಳ್ಳೆ ಶುಚಿಯಾದ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಇದನ್ನೊಂದು ಹರಡಿ ಇಡುವ. ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಒಳಗೆ ಹರಡಿದರೆ ಕಂಪ್ಲೀಟಾಗಿ ಒಣಗಿರ್ತದೆ. ಆಮೇಲೆ ಇದನ್ನು ನಾವು ಪುಡಿ ಪುಡಿ ಮಾಡ್ಕೊಳ್ಬೋದು. ಒಂದು ವೇಳೆ ನೀವು ಬೆಳಿಗ್ಗೆ ಈ ಮುದ್ ಕಡುಬನ್ನು ಮಾಡುವಂಥದ್ದಾದರೆ ರಾತ್ರಿ ಈ ಅಕ್ಕಿಯನ್ನು ಚೆಂದ ಮಾಡಿ ತೊಳೆದು ಜಾಲರಿ ಪಾತ್ರೆಯಲ್ಲಿ ನೀರು ಬಸಿಲಿಕ್ಕಿಟ್ಟು ಒಂದು ಹತ್ತು ನಿಮಿಷದ ನಂತರ ಈ ರೀತಿ ಶುಚಿಯಾದ ಬಟ್ಟೆ ಮೇಲೆ ಹರಡಿಟ್ಟರೆ ಮರುದಿನ ಬೆಳಿಗ್ಗೆ ನೀವು ಇದನ್ನು ಪೌಡ್ರ್ ಮಾಡ್ಕೊಳ್ಬೋದು. ಪೌಡ್ರ್ ಅಂದರೆ ಬರೀ ಅಕ್ಕಿ ರವೆ ಇರುತ್ತಲ್ಲ, ಇಡ್ಲಿ ರವೆ ನಾವು ಯೂಸ್ ಮಾಡುವಂಥದ್ದು, ಅದೇ ಕನ್ಸಿಸ್ಟೆನ್ಸಿ, ಅದೇ ಹದ ಇರುವಂಥ ಒಂದು ರವೆ. ಹಾಗೆ ಈ ಅಕ್ಕಿಯನ್ನೇ ರವೆ ಮಾಡಿಕೊಂಡು ಈ ರೀತಿ ನಾನಿವತ್ತು ಕಡುಬನ್ನು ಮಾಡ್ತಾ ಇದ್ದೇನೆ. ಈ ರವೆಯನ್ನು ನೀವು ಮಾಡಿಕೊಂಡು ಅದನ್ನು ಸ್ಟೋರ್ ಮಾಡಿಟ್ಕೊಳ್ಬೋದು, ಒಂದು ತಿಂಗಳವರೆಗೆ ಏನಾಗೋದಿಲ್ಲ. ಅಂದರೆ ಅಕ್ಕಿ ಮಾತ್ರ ಕಂಪ್ಲೀಟಾಗಿ ಒಣಗಿರಬೇಕು ಮೇಯ್ನ್. ಓಕೆ, ನೆಕ್ಸ್ಟ್ ಈಗ ಮಿಕ್ಸಿ ಜಾರಲ್ಲಿ ಈ ಒಣಗಿರುವಂಥ ಕಂಪ್ಲೀಟಾಗಿ ಒಣಗಿದ ಅಕ್ಕಿ ಇದನ್ನು ಹಾಕಿಬಿಟ್ಟು ರವೆ ರವೆ ಮಾಡ್ಕೊಳ್ತಾ ಇದ್ದೇನೆ. ಕೋರ್ಸಾಗಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಇವಾಗ ಒಂದು ಪಾತ್ರೆಯಲ್ಲಿ, ದೊಡ್ಡದಾಗಿರೋ ಒಂದು ಪಾತ್ರೆ ತಗೊಳ್ಳಿ, ಅಂದರೆ ಇದರಲ್ಲಿ ನಾವು ಹಿಟ್ಟನ್ನು ಮಾಡ್ಕೊಳ್ಳುವಂಥದ್ದು. ಹಾಗೆ ಈಗ ಮಿಕ್ಸಿ ಜಾರಲ್ಲಿ ರವೆ ರವೆ ಮಾಡಿರುವಂಥದ್ದನ್ನು ಈ ಅಕ್ಕಿ ರವೆಯನ್ನು ಈ ಪಾತ್ರೆಯಲ್ಲಿ ಹಾಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ಹದ ಇದ್ದರೆ ಸಾಕು, ರವೆ ರವೆ ಆದರೆ ಆಯಿತು. ನೆಕ್ಸ್ಟ್ ಈಗ ನಾನಿಲ್ಲಿ ಊರಿನ ಮುಳ್ಳು ಸೌತೆ ತೊಗೊಂಡಿದ್ದೇನೆ. ಎಂಥ ಟೇಸ್ಟ್ ಮಾರೆ, ಒಂದು ಉಪ್ಪು ಮತ್ತು ಮೆಣಸಿನ ಹುಡಿ ಹಾಕಿ ತಿಂದರೆ ಸೂಪರಾಗಿರ್ತದೆ.
ಎರಡೂವರೆ ಗ್ಲಾಸ್ ಅಂದರೆ ನಾನು ಅರ್ಧ ಗ್ಲಾಸಿಗೆ ಒಂದು ಮುಳ್ಳು ಸೌತೆ ಅಂದಾಜಲ್ಲಿ ಐದು ಮುಳ್ಳು ಸೌತೆಯನ್ನು ತಗೊಂಡಿದ್ದೇನೆ. ಸಣ್ಣ ಸಣ್ಣದಾಗಿರುವಂಥದ್ದು ಮುಳ್ಳು ಮುಳ್ಳು ಸೌತೆ ಅಂದರೆ ನಮ್ಮ ಈಗ ಊರಿನ ಮುಳ್ಳು ಸೌತೆ ಬರ್ತಾ ಇದೆ. ಹಾಗೆ ಅದನ್ನು ಸೂಪರಾಗಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ ಅದು ಹಾಕಿದರೆ. ಹಾಗೆ ಅದನ್ನು ತುರಿಮಣೆಯಲ್ಲಿ ಸಣ್ಣ ಸಣ್ಣದಾಗಿ ತುರಿಯುವಂಥ ಹೋಲ್ಸ್ ಇರುತ್ತಲ್ಲ, ಅದರಲ್ಲಿ ಚೆಂದ ಮಾಡಿ ತುರಿದಿಟ್ಕೊಳ್ಬೇಕು. ಮೇಲ್ಗಡೆ ಅಂದರೆ ಎರಡೂ ಬದಿಗಳನ್ನು ಸ್ವಲ್ಪ ಅದರ ತುದಿಗಳನ್ನು ಕಟ್ ಮಾಡಿಕೊಂಡು ಆಮೇಲೆ ತುರ್ಕೊಂಡ್ರೆ ಆಯಿತು. ಹಾಗೆ ಈಗ ಸಣ್ಣ ಸಣ್ಣದಾಗಿ ಎಲ್ಲ ತುರಿದಾಯಿತು ಐದು ಮುಳ್ಳು ಸೌತೆಯು ಕೂಡ. ನಾನು ಆಲ್ರೆಡಿ ಈ ಅಕ್ಕಿ ರವೆ ಮಾಡ್ಕೊಳ್ಳೋ ರೆಸಿಪಿ ನಿಮಗೆ ಹಲಸಿನ ಹಣ್ಣಿನ ನಾನು ಕಡುಬು ಮಾಡೋದ್ರಲ್ಲಿ ಕೂಡ ತೋರಿಸಿದ್ದೇನೆ ಆಯಿತಾ. ಹಾಗೆ ಈಗ ನೋಡಿ, ಈ ಮುಳ್ಳು ಸೌತೆಯ ನೀರುಂಟಲ್ವ, ಇದರಲ್ಲೇ ನಾವು ತೆಂಗಿನ ತುರಿಯನ್ನು ಇದಕ್ಕೆ ರುಬ್ಬಿಕೊಳ್ಳುವ. ಕೆಲವರಂದರೆ ತೆಂಗಿನ ತುರಿ ಸಪ್ರೇಟ್ ನೀರಲ್ಲಿ ರುಬ್ಕೊಳ್ತೇವೆ. ಆಗ ಈ ಮುಳ್ಳು ಸೌತೆಯ ನೀರನ್ನೇ ನಾವು ಅದರ ಬದಲಿಗೆ ಹಾಕಿದರೆ, ಬೇರೆ ನೀರಿನ ಬದಲಿಗೆ, ಅದರ ಪರಿಮಳ ಕೂಡ ತುಂಬ ಚೆನ್ನಾಗಿರ್ತದೆ. ಅದೇ ರೀತಿ ಹಿಟ್ಟು ಕೂಡ ತುಂಬ ನೀರು ನೀರಾಗೋದಿಲ್ಲ. ಯಾಕಂದರೆ ಮುಳ್ಳು ಸೌತೆ ತುರಿಯನ್ನು ನಾವು ಈ ರವೆಗೆ ಬೆರೆಸಿದ ಕೂಡಲೇ ಅದು ನೀರು ಬಿಡುತ್ತಲ್ವ ಎಷ್ಟಂದ್ರೂ ಕೂಡ. ಆಗ ನೀರು ನೀರಾಗಬಾರ್ದಲ್ವ. ಕಡುಬು ಅಂತ ಹೇಳಿದರೆ ಗಟ್ಟಿಯಾಗಿ ಮುದ್ದೆ ಒಂದು ಹಾಕಿದರೆ ಅದು ಹಾಗೆ ಇರಬೇಕು ಎಲೆಯಲ್ಲಿ. ಹಾಗೆ ಈಗ ಮುಳ್ಳು ಸೌತೆ ತುರಿದದ್ದು ಇದರ ತುರಿಯ ನೋಡಿ ಈ ರೀತಿ ನೀರು ಬಿಡುತ್ತೆ. ಹಾಗೆ ಈ ನೀರನ್ನೇ ನಾನಿಲ್ಲಿ ಈ ಮಿಕ್ಸಿ ಜಾರಲ್ಲಿ ತೆಂಗಿನಕಾಯಿಯ ತುರಿ ಒಂದು ತೆಂಗಿನಕಾಯಿದು ಹಾಕಿದ್ದೇನಲ್ಲ, ಅದಕ್ಕೆ ಈ ನೀರನ್ನು ಹಾಕಿಬಿಟ್ಟು ರುಬ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ, ಪರಿಮಳ ಕೂಡ ತುಂಬ ಚೆನ್ನಾಗಿರ್ತದೆ. ಹಾಗೆ ನೀರು ಕೂಡ ವೇಸ್ಟ್ ಆಗೋದಿಲ್ಲ, ಬೇರೆ ನೀರು ಕೂಡ ನಾವು ಹಾಕುವ ಅಗತ್ಯವೇ ಇರುವುದಿಲ್ಲ. ಹಾಗೆ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಅದೇ ರೀತಿ ಇದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ಇವಾಗಲೇ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಈ ರೀತಿ ಆಗಿದೆ ಈಗ ಆಯಿತಾ. ಇದನ್ನು ನಾವು ರವ ರವ ಮಾಡಿರುವಂಥ ಅಕ್ಕಿ ರವೆ ಇದೆಯಲ್ವ, ಇದರಲ್ಲಿ ಈ ಮಿಕ್ಸ್ಚರನ್ನು ಬೆರೆಸ್ಕೊಳ್ತಾ ಇದ್ದೇನೆ. ಈ ಕಾಯಿ ತುರಿಯನ್ನು ಇದರಲ್ಲಿ ಬರೀ ತೆಂಗಿನಕಾಯಿ ತುರಿ ಮತ್ತು ನಾವು ಮುಳ್ಳು ಸೌತೆ ನೀರು ಇಷ್ಟೇ ಮಿಕ್ಸಿ ಹಾಕಿದ್ದು. ಹಾಗೆ ರುಚಿಗೆ ತಕ್ಕ ಉಪ್ಪು. ಆಮೇಲೆ ಇದಕ್ಕೆ ನಾವು ಮುಳ್ಳು ಸೌತೆ ತುರಿ ಇದೆಯಲ್ವ, ಇದನ್ನು ಕೂಡ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದರ ಮೊದಲು ನಾವಿಲ್ಲಿ ಸ್ವಲ್ಪ ಖಾರವಾದ ಕಡುಬು ಅಂತ ಹೇಳಿದೆ ಅಲ್ಲ, ಹಾಗೆ ಶುಂಠಿ ಒಂದು ಎರಡು ಇಂಚಷ್ಟು ಶುಂಠಿ ತಗೊಂಡಿದ್ದೇನೆ ಸಿಪ್ಪೆ ತೆಗೆದು. ಅದೇ ರೀತಿ ಒಂದು ಮೂರು ಹಸಿಮೆಣಸಿನಕಾಯಿ, ತುಂಬ ಖಾರ ಇದೆ ಇದು. ಹಾಗೆ ಇದನ್ನು ಚಾಪರಲ್ಲಿ ನಾವು ಸಣ್ಣಗೆ ಕೊಚ್ಚಿಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಸಣ್ಣ ಸಣ್ಣ ನಾವು ಅದು ಚೂರುಗಳೆಲ್ಲ ಸಿಗುತ್ತೆ ಅಲ್ಲಲ್ಲಿ. ಹಾಗೆ ಈ ರೀತಿ ಮಾಡಿಕೊಂಡು ನೀವು ಕೂಡ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋದು ಮಾಡೋದಾದರೆ ಮಾಡ್ಕೊಳ್ಬೋದು. ನಾವು ಇದೇ ರೀತಿ ನೀವು ಹೀಗೇ ಮಾಡಿ ಅಂತ ಹೇಳೋದಿಲ್ಲ ನಾನು. ಹಾಗೆ ನಿಮ್ಮ ಇಷ್ಟ, ನೀವು ಯಾವ ರೀತಿ ಮಾಡ್ತೀರಾ ಕಡುಬು, ಸಿಹಿಯೇ ಮಾಡೋದು ನಮ್ಮ ಮನೇಲಿ ಇದು ತಿನ್ನೋದಿಲ್ಲ ಅಂತಾದರೆ ನೀವು ಮಾಡ್ಕೊಳ್ಬೋದು. ಆದರೆ ರೆಸಿಪಿಯನ್ನು ನಾನು ನಮ್ಮ ಶೈಲಿಯಲ್ಲಿ ಹೇಗೆ ಮಾಡ್ತೇನೆ ಅಂತೇಳಿ ಒಂದು ಶೇರ್ ಮಾಡುವಂಥದ್ದು ನನ್ನ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲ ಕಡೆ ಉಪ್ಪು ಖಾರ ಎಲ್ಲ ತಾಗಬೇಕಲ್ವ, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇಷ್ಟು ಹೀಗೆ ಕನ್ಸಿಸ್ಟೆನ್ಸಿ ಇದ್ದರೆ ಆಯಿತು ಕಡುಬು. ನೋಡಿ ಇದಕ್ಕೆ ಗಟ್ಟಿ ಹಿಂಡಿದರೆ ಅದರಲ್ಲಿ ನೀರು ನೋಡಿ ನೀರು ಬರುತ್ತೆ, ಹಾಗೆ ಮಾಯ್ಶ್ಚರ್ ಇರಬೇಕು ಅದರಲ್ಲಿ. ಹಾಗೆ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇನ್ನು ಅರಶಿನ ಎಲೆ ಎಲ್ಲ ಸೇಮ್ ಮೊನ್ನೆ ನಾನು ಹೇಳಿದ್ದೇನೆ, ಮುಂಚೆ ನನ್ನ ಅಪ್ಪ ದೊಡ್ಡಪ್ಪ ಎಲ್ಲ ಪತ್ತೋಳಿ ಎಲ್ಲ ಮಾಡಬೇಕಾದ್ರೆ ಎಲೆಯನ್ನು ಎರಡು ಮಣೆಗಳ ಮಧ್ಯದಲ್ಲಿ ಚೆಂದ ಮಾಡಿ ತೊಳೆದು ಒರೆಸಿ ಎರಡು ಮಣೆಗಳ ಮಧ್ಯದಲ್ಲಿ ಒಂದು ಭಾರವಾದ ಕುಟ್ಟಾಣೆ ಏನಾದರೂ ಇಟ್ಟು ಹಾಗೆ ಆ ಎಲೆ ಲೆವೆಲಾಗಿ ನಿಲ್ಲಿಕ್ಕೋಸ್ಕರ ಹಾಗೆ ಮಾಡ್ತಿದ್ರು, ಎಲೆಗಳು ಫೋಲ್ಡ್ ಆಗದೆ ಅಂತ. ಪತ್ತೋಳಿ ಎಲೆ ಎಕ್ಸಾಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಅದೇನಂತ. ಹಾಗೆ ಇಲ್ಲಿ ನಾನು ನೋಡಿ ಈ ರೀತಿ ಮಾಡಿದ್ದೆ, ಮುಂಚಿನ ದಿನ ನೈಟೇ ಎಲೆಯನ್ನು ಚೆಂದ ಮಾಡಿ ತೊಳೆದು ಒರೆಸಿ ಹಾಗೆ ಇಟ್ಟಿದ್ದೆ.
ಹಾಗೆ ಇಲ್ಲಿಗ ಎಲೆ ಎಲ್ಲ ರೆಡಿಯಾಗಿದೆ. ಎರಡು ಸೈಡ್ ತುದಿಗಳನ್ನು ಕಟ್ ಮಾಡ್ಕೊಳ್ಬೇಕು ಎಲೆದು. ಹಾಗೆ ಈ ರೀತಿ ಉದ್ದಕ್ಕೆ ನಾವು ಕಡುಬಿನ ಹಿಟ್ಟನ್ನು ಹರಡಿಕೊಂಡು ಕಡುಬನ್ನು ಮಾಡ್ಕೊಳ್ಬೋದು ಒಂದು ಸ್ಟೆಪ್ ಹೀಗೆ, ಆಯಿತಾ. ಹಾಗೆ ಇದನ್ನೀಗ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ಹಾಗೆ ಇಡಿ, ಯಾಕಂದರೆ ಅದು ಬಿಡಿಸ್ಕೊಳ್ಬಾರ್ದು ಅದಕ್ಕೆ. ಈಗ ಈ ರೀತಿ ಆಯಿತು. ನೆಕ್ಸ್ಟ್ ಇನ್ನೊಂದು ಕ್ರಿಯೇಟಿವಲ್ಲಿ ಇನ್ನೊಂದು ಕ್ರಿಯೇಟಿವ್ ಆಗಿ ಯಾವ ರೀತಿ ಮಾಡ್ಬೋದು ಅಂತ ಹೇಳಿದರೆ ನೋಡಿ, ಇದನ್ನು ಅಡ್ಡಕ್ಕೆ ಕೂಡ ಫೋಲ್ಡ್ ಮಾಡ್ಕೊಳ್ಬೋದು. ಹಾಗೆ ಈ ರೀತಿ ಸಹ ಕಡುಬನ್ನು ಮಾಡ್ಕೊಳ್ಬೋದು. ನಿಮಗೆ ಯಾವುದು ಇಷ್ಟ ಹೇಗೆ ಅಂತ ನೀವು ಮಾಡ್ಕೊಳ್ಳಿ. ಇನ್ನೊಂದು ವಿಧ ಇದೆ ಪಾಕೆಟ್ ಥರ, ಅದು ಕೂಡ ತೋರಿಸ್ತೇನೆ. ಅದಕ್ಕೆ ಮಾತ್ರ ಎರಡು ಎಲೆ ಬೇಕಾಗ್ತದೆ. ಹಾಗೆ ಎಲೆ ತುಂಬ ಹೋಗಬಾರ್ದಂತಾದರೆ ನೀವು ಒಂದೇ ಎಲೆಯಲ್ಲಿ ಮಾಡ್ಕೊಳ್ತೀವಂದ್ರೆ ಆದರೆ ಫಸ್ಟಿಗೆ ಎರಡು ಮೆಥಡ್ ತೋರಿಸಿದೆಲ್ಲ ಆ ರೀತಿ ಮಾಡ್ಕೊಳ್ಳಿ. ಇಲ್ಲಿವಾಗ ಎರಡು ಎಲೆಯನ್ನು ತಗೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಈಗ ಒಂದು ಎಲೆಯಲ್ಲಿ ಫೋಲ್ಡ್ ಮಾಡಿ ಅದನ್ನು ಚೆಂದ ಮಾಡಿ ಈ ರೀತಿ ಪಾಕೆಟಾಗಿ ಫೋಲ್ಡ್ ಮಾಡೋದು. ಅಡಿಯಲ್ಲಿ ಇನ್ನೊಂದು ಎಲೆ ಇಟ್ಟಿದ್ದೇವಲ್ಲ, ಅದನ್ನು ಕ್ಲೋಸ್ ಮಾಡೋದು. ಹಾಗೆ ನಾಲ್ಕು ಸೈಡಲ್ಲಿ ಸಹ ಒಟ್ಟಾರೆ ಹೇಳ್ಬೇಕಂದ್ರೆ ಫುಲ್ ಪಾಕೆಟಾಗಿ ಕ್ಲೋಸ್ ಆಗಿಬಿಡುತ್ತೆ. ಹಾಗೆ ಈ ರೀತಿ ಸಹ ಕಡುಬನ್ನು ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಇವಾಗ ಉದ್ದಕ್ಕೆ ಇನ್ನೊಂದು ಮಾಡ್ತಾ ಇದ್ದೇನೆ. ಹೀಗೆ ನಿಮಗೆ ಹೇಗೆ ಇಷ್ಟ ಹಾಗೆ ಮಾಡ್ಕೊಳ್ಳಿ, ಆಯಿತಾ. ತುಂಬ ಚೆನ್ನಾಗಿರ್ತದೆ. ಸೇಮ್ ಇದೇ ರವೆ ಇದರಲ್ಲಿ ನೀವು ಶುಂಠಿ ಮತ್ತು ಇಲ್ಲಿ ಕಾಯಿಮೆಣಸಿನ ಬದಲಿಗೆ ಈ ಬೆಲ್ಲದ ಪುಡಿಯನ್ನು ಬೆರೆಸಿ ಕೂಡ ಮಾಡ್ಬೋದು. ಇಲ್ಲ ಕಾಯಿ ತುರಿಯ ಜೊತೆ ಬೆಲ್ಲವನ್ನು ಹಾಕಿ ಈ ಕಾಯಿ ತುರಿ ಇದು ಮುಳ್ಳು ಸೌತೆಯ ತುರಿಯ ನೀರನ್ನು ಹಾಕಿ ರುಬ್ಬಿಕೊಂಡು ಸಿಹಿ ಕಡುಬು ಕೂಡ ಸೇಮ್ ಮೆಥಡಲ್ಲಿ ಮಾಡ್ಬೋದು. ಅಕ್ಕಿಯನ್ನು ಈ ರೀತಿ ಒಣಗಿಸಿ ಪೌಡರ್ ಮಾಡೋದು ಬೇಡ ಅಂತಾದರೆ ನಿಮಗೆ ಅಕ್ಕಿಯನ್ನು ರವ ರವ ಮಾಡಿ ನೀರು ಹಾಕಿಬಿಟ್ಟು ಸ್ವಲ್ಪ ರುಬ್ಬಿ ಕೂಡ ಮಾಡ್ಕೊಳ್ಬೋದು. ಅರಶಿನ ಎಲೆಯಲ್ಲಿ ಎಂಥದೇ ಮಾಡಿ ಒಂದು ಎಂಥ ಪರಿಮಳ ಮಾರೆ, ಇಡೀ ಮನೆಯೆಲ್ಲ ಪರಿಮಳ. ವಟಾರದವ್ರು ಕೇಳಬೇಕು, ಎಂತ ಮಾಡ್ತಾ ಇದ್ದೀರಿ, ಅರಿಶಿನ ಎಲೆದ್ದು ಪರಿಮಳ ಬರ್ತದೆ, ಭಾರಿ ಘಮ ಘಮ ಅಂತ ಇದೆ ಅಂತ ಕೇಳಬೇಕು, ಅಷ್ಟು ಸೂಪರ್ ಇದು. ಹಾಗೆ ಇಲ್ಲಿ ನೋಡಿ, ಈಗ ಉದ್ದುದ್ದ ಎಲೆ ಇರ್ತದಲ್ಲ, ತುಂಬ ದೊಡ್ಡ ದೊಡ್ಡದಾಗಿ, ಅದನ್ನು ನಾನು ಎರಡಲ್ಲಿ ಅಂದರೆ ಮಧ್ಯದಲ್ಲಿ ಕಟ್ ಮಾಡಿ ಹಾಗೆ ಎರಡು ಎರಡು ಕಡುಬು ಮಾಡ್ಕೊಳ್ಬೋದಲ್ವ. ಹಾಗೆ ನೋಡಿ, ಇದು ಒಂದು ಸೈಡಿದ್ದು ಇನ್ನೊಂದು ಸೈಡಿದ್ದು ಇಟ್ಟೆ ನಾನು. ಹಾಗೆ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಈಗ ಹಬೆಗೆ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಹಬೆ ಬರಲಿಕ್ಕೆ ಇಟ್ಟಿದ್ದೇನೆ. ಇದು ಹಬೆ ಬಂದಿದೆ. ಈಗ ಇಲ್ಲಿ ಕಡುಬು ಎಲ್ಲ ರೆಡಿಯಾಗಿದೆ. ಮಾಡಿ ಬೇರೆ ಬೇರೆ ವೆರೈಟಿಯಲ್ಲಿ ಕಡುಬನ್ನು ಮಾಡಿದ್ದೇನೆ. ಹಾಗೆ ಇದನ್ನು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಇಲ್ಲಿಗ ಹಬೆ ಬಂದ ಮೇಲೆ ಕಂಪ್ಲೀಟಾಗಿ ಕಡುಬು ಇರಲಿ ಯಾವುದೇ ಇರಲಿ, ಯಾವಾಗಲೂ ಹೇಳ್ತಾ ಇರ್ತೇನೆ ಹಬೆ ಬಂದ ಮೇಲೆ ಇಡಿ ಅಂತೇಳಿ. ಹಾಗೆ ಇದೊಂದು ಅರ್ಧ ಗಂಟೆ ಬೆಂದರೆ ಸಾಕು, ತುಂಬ ಚೆನ್ನಾಗಿರ್ತದೆ ಇದು. ಹಾಗೆ ಅರ್ಧ ಗಂಟೆಯಲ್ಲಿ ಆಮೇಲೆ ಇದನ್ನು ತುಪ್ಪ ಹಾಕಿ ತಿನ್ನಬೇಕು, ಸೂಪರ್ ಆಯಿತಾ ಮಾತ್ರ. ಅಂದರೆ ಇದಕ್ಕೆ ಚಟ್ನಿ ಎಲ್ಲ ಏನು ಬೇಡ, ಇದರಲ್ಲೇ ಖಾರ ಇದೆ ಅಲ್ಲ. ಹಾಗೆ ಇದನ್ನೀಗ ಮುಚ್ಚಿಡ್ತಾ ಇದ್ದೇನೆ. ಇಷ್ಟು ಎಲೆ ಉಳಿದಿದೆ, ಇದರಲ್ಲಿ ನಮಗೆ ಖೀರಿ ಅಂತ ನಾವು ಮಾಡ್ಕೊಳ್ತೇವೆ, ಅದನ್ನು ಸಹ ಮಾಡ್ಕೊಳ್ಬೋದು. ಈಗ ಅರ್ಧ ಗಂಟೆ ನಂತರ ಆಹಾ ಎಂಥ ಪರಿಮಳ ಮಾರ, ಮನೆಯೆಲ್ಲ ಪರಿಮಳ ನೋಡಿ. ಕಡುಬು ರೆಡಿಯಾಗಿದೆ. ಬಿಸಿ ಬಿಸಿ ಕಡುಬು ಇವತ್ತಿನ ಬ್ರೇಕ್ಫಾಸ್ಟ್. ಕಾಯಿ ತುರಿ ಹಾಕಿದಷ್ಟು ಸಾಫ್ಟ್ ಆಗ್ತದೆ. ಅದೇ ರೀತಿ ಮುಳ್ಳು ಸೌತೆ ಕೂಡ ತುರಿ ಕೂಡ ಹಾಗೆ ತುಂಬ ಇರಬೇಕು ಅದರಲ್ಲಿ.
ತುಂಬ ಚೆನ್ನಾಗಿರ್ತದೆ. ನೀವು ಸಪೋಸ್ ಘಾಟಿ ಮುಳ್ಳು ಸೌತೆ ಸಿಗುತ್ತೆ ನಿಮಗೆ, ಊರಿನ ಮುಳ್ಳು ಸೌತೆ ಸಿಗೋದಿಲ್ಲ ಅಂತಾದರೆ, ಆ ಊರಿನ ಮುಳ್ಳು ಸೌತೆ ನೋಡಿದ್ರಲ್ಲ, ಒಂದೊಂದು ಬೆರಳಿನಷ್ಟು ಅಷ್ಟೇ ಇದ್ದದ್ದು, ಉದ್ದುದ್ದ ಸಣ್ಣ ಸಣ್ಣದಾಗಿ. ಹಾಗೆ ನೀವು ಒಂದು ವೇಳೆ ಘಾಟಿ ಮುಳ್ಳು ಸೌತೆ ಹಾಕ್ತೀರಂತಾದರೆ ಒಂದು ಎರಡೂವರೆ ಗ್ಲಾಸಷ್ಟು ಅಕ್ಕಿಗೆ ಒಂದು ಮೂರು ಮುಳ್ಳು ಸೌತೆ ಹಾಕ್ಕೊಳ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಬೇಡ. ಈಗ ಬಿಸಿ ಬಿಸಿಯಾದ ಕಡುಬು ರೆಡಿಯಾಗಿದೆ. ಇದಕ್ಕೆ ಸೂಪರ್ ನೋಡಿ, ಒಂದು ಎಲೆಯಿಂದ ಹಾಗೆ ಜಾರ್ ಬಂದು ಅದು ಓಪನ್ ಆಗಿಬಿಡುತ್ತೆ, ಅಷ್ಟು ಸಾಫ್ಟಾಗಿ ಬೆಂದಿದೆ, ಒಳ್ಳೆ ಬೆಂದಿದೆ ಕೂಡ. ಇದಕ್ಕೆ ಬಿಸಿ ಬಿಸಿ ಕಡುಬಿಗೆ ತುಪ್ಪ ಹಾಕಿ ಹಾಗೆ ಕಟ್ ಮಾಡ್ಕೊಳ್ಳಿ, ಎಷ್ಟು ಕ್ಲೀನಾಗಿ ಕಟ್ಟಾಗುತ್ತೆ ನೋಡಿ, ಎಷ್ಟು ಈಸಿಯಲ್ಲಿ ಕಟ್ಟಾಗ್ತಿದೆ ಅಲ್ವಾ. ಹಾಗೆ ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಅದೇ ರೀತಿ ಈ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಈಗಂತೂ ಮುಳ್ಳು ಸೌತೆ ಊರಿನದ್ದು ಹೆಚ್ಚಾಗಿ ಸಿಗ್ತಾ ಇದೆ, ಖಂಡಿತವಾಗಿ ನಿಮಗೂ ಸಿಕ್ಕಿದ್ರೆ ಈ ರೀತಿ ಕಡುಬನ್ನು ಮಾಡಿ. ತುಂಬಾ ಸಾಫ್ಟ್ ನೋಡಿ, ಹಾಗೆ ಕಟ್ಟಾಗಿಬಿಡುತ್ತೆ. ಎಷ್ಟು ಬಿಸಿ ಬಿಸಿ ತಿನ್ನಬೇಕು ಮಾತ್ರ, ತುಂಬ ರುಚಿಯಾಗಿರ್ತದೆ. ಇದ್ರ ಜೊತೆ ಒಂದು ಬೆಲ್ಲದ ಕಾಫಿ. ಹಾಗಾದರೆ ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. Coffee ಕುಡಿದು ಬರ್ತೇನೆ ಆಯಿತಾ.